ನಮಸ್ಕಾರ my dear wonderful and beautiful souls, ನಿಮ್ಮೆಲ್ಲರಿಗೂ ನವರಾತ್ರಿಯ ಮೂರನೇ ದಿನಕ್ಕೆ ಸ್ವಾಗತ ಸ್ವಾಗತ ಸ್ವಾಗತ. ನನಗೆ ಗೊತ್ತು ನೀವೆಲ್ಲರೂ ಈ ರೀಡಿಂಗ್ಗೋಸ್ಕರ ಕಾಯ್ತಾ ಇರ್ತೀರ ಅಂತ ಹೇಳಿ. ನಿಜವಾಗ್ಲೂ ನಾವಿವತ್ತು ತಾಯಿ ಚಂದ್ರಘಟ್ಟ ಬಗ್ಗೆ ಮಾತಾಡ್ಲೇಬೇಕು. ಚಂದ್ರಘಟ್ಟ ಅಂದ್ರೆ ನಿಮ್ಗೂ ಕೂಡ ಗೊತ್ತಿರಬಹುದು. ನವದುರ್ಗೆಯಲ್ಲಿ ಈ ನವರಾತ್ರಿಯ ಮೂರನೇ ದಿನದ ಅವತಾರ ಬಂದು ತಾಯಿ ಚಂದ್ರಘಟ್ಟ. ಅದು ತಾಯಿ ಯಾವಾಗ ತನ್ನ ಶಿರಸ್ಸಿನಲ್ಲಿ ಚಂದ್ರನನ್ನ ಅಲಂಕರಿಸ್ಕೊಳ್ತಾರೋ ಅವಾಗ ಹೇಗೆ ಪರಮಾತ್ಮ ಶಿವನ ನಾವು ಚಂದ್ರಶೇಖರ ಅಂತ ಕರಿತೀವೋ ಹಾಗೆ ತಾಯಿನ ಚಂದ್ರಘಟ್ಟ ಅನ್ನೋ ಒಂದು ಹೆಸರಲ್ಲಿ ಪೂಜೆನ ಮಾಡುವಂಥದ್ದು. ದೇವಿ ನಾನಾ ಅವತಾರಗಳಲ್ಲಿ ನಾನಾ ವಿಷಯಗಳಲ್ಲಿ ನಮಗೆ ಒಂದಲ್ಲ ಒಂದು ಪಾಠ ಮತ್ತೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಈ ಯೂನಿವರ್ಸ್ ನಲ್ಲಿ. ಹಾಗೆ ಈ ಸಮಯದಲ್ಲೂ ಕೂಡ ನಮ್ಗೆ ಯಾವ ರೀತಿಯಾದ ಒಂದು ಸಂದೇಶನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ತಾಯಿ ಚಂದ್ರಘಟ್ಟ ಕಡೆಯಿಂದ ಅಂತ ನೋಡೋಣ ಬನ್ನಿ my dear friends. ಖಂಡಿತವಾಗ್ಲೂ ಇದು ಒಂದು ಪೇಜ್ ಫೈಲ್ ಸೆಲೆಕ್ಷನ್ ರೀತಿ ಒಂದು ರೀಡಿಂಗ್ ಅಲ್ಲ, ಇದು ಒಂದು ಜನರಲ್ ರೀಡಿಂಗ್. ಎಲ್ಲಾರ್ಗು ಇದು ಅನ್ವಯಿಸುವಂತದ್ದು. ತಾಯಿ ಚಂದ್ರಘಟ್ಟ ನೇರವಾಗಿ ನಿಮ್ಗೆ ಕೊಡ್ತಾ ಇರೋಂತ ಒಂದು ಅನಾಲಿಸಿಸ್. ಸೊ ಅತ್ಯದ್ಭುತವಾದ ಒಂದು ಸಂದೇಶನ ನನ್ಗಿಲ್ಲಿ ಅವರು ನಿಮ್ಗೆ ಕನ್ವೆ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ ಆರ್ಕೇಂಜಲ್ ಆನಿಯಲ್ ನ ಮುಖಾಂತರ. ಎಂಬ್ರೇಸ್ಡ್ ಬೈ ಲವ್ ಅಂತ ಹೇಳಿ ಕಂಪ್ಲೀಟ್ ಆಗಿ ಒಂದು ಅತ್ಯದ್ಭುತವಾದ ವಿಷಯ ಬಗ್ಗೆ ಅವರು ಇಲ್ಲಿ ನಮ್ಗೆ ಮಾತಾಡ್ತಾ ಇದ್ದಾರೆ. ಸಂಬಂಧಗಳು, ಪ್ರೀತಿ ವಿಚಾರ, ಮತ್ತೆ ನಮ್ಮ ಮನಸ್ಸಿನಲ್ಲಿ ಇರುವಂತದ್ದು ಯಾವಾಗ್ಲೂ ಅದೇನೆ. ನಮ್ಮ ಮನಸ್ಸು ಬೇಗ ಮಿಡಿಯುವಂಥದ್ದೇ ಬಂದು ಭಾವನೆಗಳಿಗೆ, ಓಕೆನಾ? ಸೊ ಈ ಭಾವನೆಗಳು ಎಲ್ಲಿ ವರ್ಕ್ ಆಗ್ತಾ ಹೋಗ್ತಾವೋ ಅಲ್ಲಿ ನಮ್ಗೆ ಈ ಜಗಳಗಳು, ದ್ವೇಷಗಳು, ಇಂಥ ಒಂದು ಅಸೂಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಸೊ ನಾವ್ ಯಾವಾಗ್ಲೂ ತಲೆಯಿಂದ ಒಮ್ಮೆ ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾರೆ, ಮನಸ್ಸಿನಿಂದಾನು ಯೋಚನೆ ಮಾಡಿ ನೋಡು, ನಿಮ್ ಮನ್ಸಲ್ಲಿ ಯಾವ ರೀತಿ ಅನ್ನಿಸ್ತಿದೆ ಅಂತಾನೆ ಎಲ್ಲಾರು ಮಾತಾಡುವಂಥದ್ದು. ಸೊ ಖಂಡಿತವಾಗ್ಲೂ ನಾವು ಆಗ ನಿರ್ಧಾರಗಳನ್ನ ಯಾಕೆ ನಾವು ನಮ್ಮ ಹೃದಯದ ಮೇಲೆ ಕೈ ಇಟ್ಟು ತಗೊಳ್ತೀವಿ ಅಂತ ಹೇಳಿದ್ರೆ, ಆಗ ನಮ್ಮ ಇಂಟ್ಯೂಷನ್, ನಮ್ಮ ಸೋಲ್ ವರ್ಕ್ ಆಗುತ್ತೆ, ಓಕೆನಾ? ನಮ್ಮ ಸೋಲ್ ನಮ್ಗೆ ಇಂಟ್ಯೂಷನ್ ಮುಖಾಂತರ ಹೇಳ್ತಾ ಹೋಗುತ್ತೆ, ನೀನ್ ಏನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು ಅಂತ ಹೇಳಿ. ಕೆಲವೊಮ್ಮೆ ನಾವಂತ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ, ಏನ್ ಮಾಡ್ಬೇಕು ಅಂತ ಕರೆಕ್ಟ್ ಆಗಿ ಆ ಹೃದಯದ ಕೂಗನ್ನ ನಾವು ಕೇಳದೆ ಇರುವಾಗ. ಖಂಡಿತವಾಗ್ಲೂ ಇಲ್ಲಿ ಅವರು ಎಂತ ಒಂದ್ ಮೆಸೇಜ್ ಅನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಜೀವನದಲ್ಲಿ ಈ ಹಿಂದೆ ಆಗದೆ ಇರುವಂತ ಒಂದು ಅತ್ಯದ್ಭುತವಾದ ಪ್ರೀತಿಯ ಸಂದೇಶನ ನೀವು ಕೇಳೋದಕ್ಕೆ ಹೊರಟಿದ್ದೀರಾ. ನಿಮ್ಮ ತಂದೆ ಕಡೆಯಿಂದ ಇರ್ಬೋದು, ನಿಮ್ಮ ತಾಯಿಯಿಂದ ಕೇಳ್ತಾ ಇರ್ಬೋದು, ಅಥವಾ ನಿಮ್ಮ ಮಕ್ಕಳ ಕಡೆಯಿಂದ ನಿಮ್ಗೆ ಒಂದು ಒಳ್ಳೆಯ ಸುದ್ದಿ, ಪ್ರೀತಿ, ಪ್ರೇಮ, ಒಂದು ಕರುಣೆ, ವಾತ್ಸಲ್ಯ ಅನ್ನೋಂಥದ್ದು ನನ್ಗೆ ಇಲ್ಲಿ ಕನೆಕ್ಟ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ತಾಯಿ ಮಾತೃ ಹೃದಯ ಅನ್ನೋದೇ ಅಂತದ್ದು.
ತಾಯಿ ಚಂದ್ರಘಟ್ಟ ಕೂಡ ನಮ್ಮನ್ನ ಎಲ್ಲಾನು ಮಕ್ಕಳಂತೆ ಸಲಹಿ ಒಂದು ಪ್ರೀತಿ ಪ್ರೇಮದ ಒಂದು ಭಾವನೆನ ನಮ್ಮಲ್ಲಿ ಹೆಚ್ಚಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಮನುಷ್ಯನ್ಗೂ ಮುಖ್ಯವಾಗಿ ಇರ್ಬೇಕಾಗಿರುವಂತದ್ದೇ ಅದು. ನಮ್ಮ ಮನಸ್ಸು ತುಡಿತ ಯಾವಾಗ ಒಂದು ಪಾಸಿಟಿವ್ ಕಡೆ ಹೋಗುತ್ತೆ, ಆಗ ನಾವು ಎಲ್ಲಾ ಸಂಬಂಧಗಳನ್ನ, ಎಲ್ಲಾ ರಿಲೇಷನ್ಸ್ ನ, ಎಲ್ಲ ವಿಚಾರಗಳನ್ನ, ಕೆಲ್ಸಗಳನ್ನ, ಎಲ್ಲ ಆಸ್ಪೆಕ್ಟ್ಸ್ ಇಂದಾನು ಒಳ್ಳೆ ರೀತಿ ನೋಡ್ತಾ ಹೋಗ್ತೀವಿ. ಸೊ ಇಂಥ ಒಂದು ವಿಷಯ ಎಷ್ಟೋ ಜನಕ್ಕೆ, ಎಸ್ಪೆಷಲಿ ಇನ್ ಮೇಲ್ಸ್, ನಾವು ಕಡಿಮೆನ ನೋಡ್ತೀವಿ. ಸೊ ಎಷ್ಟೋ ಜನ ತುಂಬಾ ಹೆಂಗರಳಾಗ್ಬಿಟ್ರೆ ಅವ್ರನ್ನ ಕರೆಕ್ಟ್ ಆಗಿ ರೆಕಗ್ನೈಸೇಷನ್ ಕೂಡ ಮಾಡಲ್ಲ ಈ ನಮ್ಮ ಸೊಸೈಟಿ. ಬಟ್ ಅದು ತಪ್ಪು. ಎಲ್ಲಾ ವಿಚಾರದಲ್ಲಿ, ಎಲ್ಲಾ ವಿಷಯದಲ್ಲೂ ನಾವು ಬರೀ ಹೆಂಗಸರನ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದ್ರ ಬದಲು ಇವನ್ ಮೇಲ್ ಎನರ್ಜೀಸ್ ಕೂಡ ಇಲ್ಲಿ ಒಂದು ಒಳ್ಳೆ ರೀತಿಯಾದ ಒಂದು ಮಾತೃ ಹೃದಯನ ಅವರು ಕೂಡ ಹೊಂದಿರ್ತಾರೆ. ಅದು ಎಂತ ಸಂದರ್ಭದಲ್ಲಾದ್ರೂ ಆಗಿರ್ಬೋದು, ಅವರ ಹೆಂಡತಿರ್ನ ಅಥವಾ ಒಂದು ತಾಯಿನ, ಅಕ್ಕ ತಂಗಿಯರ್ನ ಪ್ರೀತಿಯಾಗಿ ಗೌರವದಿಂದ ನೋಡುವಂತ ಸಂದರ್ಭ. ಯಾಕಂತಂದ್ರೆ ಎಷ್ಟೋ ಜನ ಸೊಸೈಟಿನಲ್ಲಿ ಹೊರಗಡೆ ಓಡಾಡ್ಬೇಕಾದ್ರೇನೆ ಹೆಣ್ಮಕ್ಳನ್ನ ಬೇರೆ ತರನೇ ನೋಡುವಂತದ್ದು ಇರುತ್ತೆ. ಇಲ್ಲಿ ತಾಯಿ ಚಂದ್ರಘಟ್ಟ ಇದನ್ನು ಕೂಡ ಹೇಳ್ತಿದ್ದಾರೆ, ನಾವು ಕೆಲವೊಂದು ಹ್ಯೂಮನ್ ಬೀಯಿಂಗ್ಸ್ ಅಲ್ಲಿ ಒಳ್ಳೆ ರೀತಿ ನೋಡುವಂತವ್ರು, ಒಳ್ಳೆ ದೃಷ್ಟಿಯಲ್ಲಿ ನೋಡುವಂತವ್ರು ಕೂಡ ಇರ್ತಾರೆ. ಅಂತವ್ರಲ್ಲಿ ತಾಯಿ ಚಂದ್ರಘಟ್ಟ ನೆಲೆಸಿರ್ತಾರೆ. ಅವರು ಇಂಥ ಒಂದು ಮೆಸೇಜ್ ಅನ್ನ ಕೂಡ ಹೇಳ್ತಿದ್ದಾರೆ, ಹೇಗೆ ನಾನು ಶಿರಸ್ಸಲ್ಲಿ ಚಂದ್ರನ ಧರಿಸಿ ಚಂದ್ರನಿಗೆ ಒಂದು ಮಾನ್ಯತೆನ ಹೆಚ್ಚು ಮಾಡ್ಲಿಕ್ಕೆ ನಾನಿಲ್ಲಿ ಪ್ರಯತ್ನ ಪಟ್ಟಿದ್ದೀನೋ, ಹಾಗೆ ಪ್ರತಿಯೊಬ್ಬ ಮನುಷ್ಯರು ಎಲ್ಲಿ ಹೆಣ್ಣಿಗೆ ಗೌರವನ ಕೊಡ್ತಾ ಹೋಗ್ತಾರೋ ಅಲ್ಲಿ ನಾನು ಖಂಡಿತವಾಗ್ಲೂ ನೆಲೆಸಿರ್ತೀನಿ, ಅವ್ರ ಯಶಸ್ಸಿಗೆ ನಾನು ಕಾರಣಳಾಗ್ತೀನಿ ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಕಂಪ್ಲೀಟ್ ಆಗಿ ಇಲ್ಲಿ ಎಂತ ಒಂದು ಚೇಂಜ್ ಓವರ್, ಮೇಕ್ ಓವರ್ ನ ತಾಯಿ ಇಲ್ಲಿ ಕನೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರೂ ಒಂದು ಬದಲಾವಣೆ ನೀವು ತಂದಲ್ಲಿ ನಿಮ್ಗೆ ಅತ್ಯದ್ಭುತವಾದ ಈ ಹಿಂದೆ ಸಿಗದೆ ಇರುವಂತ ಸ್ಥಾನಮಾನ, ಪ್ರೀತಿ, ಗೌರವಗಳು ಸಿಗುತ್ತೆ. ಎಲ್ಲಿ ನೀವು ಹಿಂದೆ ಮಾಡಿರುವಂತ ತಪ್ಪನ್ನ ಸರಿ ಮಾಡ್ಕೊಂತೀರೋ, ನಿಮ್ಮನ್ನ ನೀವು ಕ್ಷಮೆ ಯಾಚನೆ, ಒಂದು ಫರ್ಗಿವ್ನೆಸ್ ಅಂತ ಅಂದ್ರೆ ನಿಮ್ಮ ಮನ್ಸಲ್ಲಿ ಇರುವಂತ ಗಿಲ್ಟ್ ಅಥವಾ ನೀವು ಮಾಡಿರುವಂತ ತಪ್ಪು, ನಿಮ್ಗೆಲ್ಲರೂ ನಾನ್ ಹಂಗ್ ಮಾಡ್ಬಾರ್ದಾಗಿತ್ತು, ನಾನ್ ಹಂಗ್ ಮಾತಾಡ್ಬಾರ್ದಾಗಿತ್ತು, ಆ ಹೆಣ್ಮಕ್ಳಿಗೆ ಆ ತರ ಬೈಬಾರ್ದಾಗಿತ್ತು, ಅಥವಾ ನಾನ್ ಇವ್ರಿಗೆ ಈ ತರ ಹರ್ಟ್ ಮಾಡ್ಬಾರ್ದಾಗಿತ್ತು ಅಂತ ನಿಮ್ಗೆಲ್ಲ ಅನ್ಸುತ್ತೋ ಅದನ್ನ ಖಂಡಿತವಾಗ್ಲೂ ನೀವು ಇಲ್ಲಿ ತಿದ್ಕೊಳ್ಳೇಬೇಕು. ಈ ವಿಡಿಯೋನ ನೀವು ಯಾರೇ ನೋಡ್ತಾ ಇರಿ, ಇದು ಮೇಲ್ ಆಗಿರ್ಲಿ, ಜೆಂಡರ್ ಫೀಮೇಲ್ ಆಗಿರ್ಲಿ, ನೀವು ಈ ಹಿಂದೆ ಯಾರನ್ನಾದ್ರೂ ನಿಮ್ಮ ಆಪೋಸಿಟ್ ಸೆಕ್ಸ್ ಜನಗಳನ್ನ ಹರ್ಟ್ ಮಾಡಿದೀರಾ, ಏನಾದ್ರೂ ಒಂದು ವಿಷಯದಲ್ಲಿ ಅವ್ರಿಗೆ ಕರ್ಸ್ ಮಾಡಿದೀರಾ, ತಲೆ ಕೆಡಿಸ್ಕೋಬೇಡಿ. ಆ ಎಲ್ಲಾ ವಿಷಯನೂ ತಾಯಿ ಚಂದ್ರಘಟ್ಟಗೆ ಒಪ್ಪಿಸಿ, ಅವರು ನಿಮ್ಗೆ ನ್ಯಾಯಯುತವಾದ ಒಂದು ಸಮ್ಮತಿಯನ್ನ ಕೊಟ್ಟೆ ಕೊಡ್ತಾರೆ ಈ ವಿಷಯವಾಗಿ. ಸೊ ನೀವಿಲ್ಲಿ ಮಾಡ್ಬೇಕಾಗಿರಂತದ್ದೇನು, ತಾಯಿ ಚಂದ್ರಘಟ್ಟ ನೀಟ್ ಅಂಡ್ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ನಿಮ್ಗೆ ಏನಾದ್ರೂ ನಿಮ್ಮ ಜೀವನದಲ್ಲಿ ನೀವು ಮಾಡಿರುವಂತ ಹಳೆ ತಪ್ಪುಗಳನ್ನ, ನೀವೇನಾದ್ರೂ ಹೆಣ್ಮಕ್ಳಿಗೆ ಅವಮಾನ ಮಾಡಿರುವಂತದ್ದು, ಕರ್ಸ್ ಮಾಡಿರುವಂತದ್ದು ಅಥವಾ ಹೊಡೆದಿರುವಂತದ್ದು, ಇಂಥ ವಿಷಯಗಳೇನಾದ್ರೂ ನಿಮ್ಮ ಜೀವನದಲ್ಲಿದ್ರೆ ಖಂಡಿತವಾಗ್ಲೂ ಅದನ್ನ ತಿದ್ಕೊಳಕ್ಕೆ ಇದು ಸುಸಂದರ್ಭ. ಇಂಥ ಒಂದು ಪುಣ್ಯ ದಿನದಂದು ನೀವು ಇಂಥ ಒಂದು ಸಂಕಲ್ಪನ ಮಾಡ್ಕೊಳ್ಳಿ, ನಾ ಹಿಂದೆ ಮಾಡಿದ ತಪ್ಪನ್ನ ಮುಂದೆ ಮಾಡಲ್ಲ. ಪ್ರತಿಯೊಂದು ಹೆಣ್ಮಗ್ಳಲ್ಲೂ ನಾನು ಗೌರವದಿಂದ ಸನ್ಮಾನ್ಯಯುತವಾದ ಒಂದು ವಿಷಯದಲ್ಲಿ ನೋಡ್ತೀನಿ. ಅಕಸ್ಮಾತ್ ಅವರಿಂದಾನೇ ನನಗೇನಾದ್ರೂ ಹರ್ಟ್ ಆಯ್ತಾ, ಅದನ್ನ ಖಂಡಿತವಾಗ್ಲೂ ತಾಯಿಯಲ್ಲಿ ಸಂಕಲ್ಪ ಮಾಡಿ ಅವ್ರಿಗೆ ಒಪ್ಪಿಸ್ತೀನಿ. ಅವರಿಂದ ಅದಕ್ಕೆ ಒಂದು ಕರೆಕ್ಟ್ ಆಗಿರುವಂತ ಒಂದು ರಿಸಲ್ಟ್, ಒಂದ್ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ನೀವು ಮನ್ಸಲ್ಲಿ ತಿಳ್ಕೊಳ್ಳಿ. ಎಲ್ಲ ಒಂದ್ ಕಡೆ ನಾವು ಮಾತಾಡಿದ್ರು ತಪ್ಪಾಗುತ್ತೆ, ಮಾತಾಡದೇ ಇದ್ರು ತಪ್ಪಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವು ದೇವ್ರ ಮೊರೆ ಹೋಗ್ಲೇಬೇಕಾಗುತ್ತೆ, ನಿಮ್ಗೆ ರಿಸಲ್ಟ್ ಶತಸಿದ್ಧ. ಸೊ ಖಂಡಿತವಾಗ್ಲೂ ಆರ್ಕೇಂಜಲ್ ಏನೆಲ್ಲ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ತಾಯಿ ಚಂದ್ರಘಟ್ಟ ಮುಖಾಂತರ ನಿಮಗೆ ಸ್ಥಾನಮಾನಗಳು, ಪ್ರೀತಿ, ಸ್ನೇಹಗಳು ಹೆಚ್ಚೇನಾದ್ರೂ ಬಯಸ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಬದಲಾವಣೆನ ಬಯಸ್ತಾ ಇದ್ದೀರಾ, ಖಂಡಿತವಾಗ್ಲೂ ಇದು ಸಂದರ್ಭ, ಒಳ್ಳೆಯ ದಿನ. ತಾಯಿ ಚಂದ್ರಘಟ್ಟನ ಪೂಜೆ ಮಾಡ್ತಾ ನೀವು ಇದನ್ನ ಸಂಕಲ್ಪ ಮಾಡ್ಕೊಳ್ಳಿ. ನಾನ್ ಹಿಂದೆ ಮಾಡಿದ ತಪ್ಪನ್ನ ಮಾಡಲ್ಲ, ಯಾರಿಗೂ ಕೂಡ ಕೆಟ್ಟದಾಗಿ ಮಾತಾಡಲ್ಲ, ಅವಮಾನನ ಮಾಡಲ್ಲ ಅಂತ. ಆಗ ನಿಮ್ಗೆ ಸಕ್ಸಸ್ ಹುಡ್ಕೊಂಡ್ ಬರುತ್ತೆ. ಖಂಡಿತವಾಗ್ಲೂ ನಿಮ್ ಜೀವನದಲ್ಲಿ ಯಶಸ್ಸನ್ನ ಸಿಗುತ್ತೆ. ಎಸ್ಪೆಷಲಿ ಇದು ಮೇಲ್ ಕ್ಯಾಂಡಿಡೇಟ್ಸ್ಗೆ ನಾನು ಜನರಲ್ ಆಗಿ ಪ್ರಿಡಿಕ್ಷನ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ನಂಗೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಹೆಣ್ಮಕ್ಳಿಗೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ತಾಯಿ ಚಂದ್ರಘಟ್ಟ ಎಲ್ಲ ಈಗ ಫಾರ್ ಎಕ್ಸಾಂಪಲ್ ತಾಯಿ ಒಬ್ರು ಹೆಣ್ಣಾಗಿ ಎತ್ಕೊಂಡು ಚಂದ್ರನನ್ನ ಶಿರಸ್ಸಲ್ಲಿ ಧರಿಸಿದಕ್ಕೆ ಚಂದ್ರನ್ಗೊಂದು ಸ್ಥಾನಮಾನ ಸಿಕ್ಕಿದೆ. ಸೊ ಅದರಿಂದ ತಾಯಿ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಯಾವ ರೀತಿಯಾದ ಒಂದು ಶಕ್ತಿಯನ್ನ ಕೊಟ್ಟಿರ್ತಾರೆ ಅನ್ನೋದನ್ನ ನಾವು ನೆನಪು ಮಾಡ್ಕೋಬೇಕು, ಅನಲೈಸ್ ಮಾಡ್ಕೋಬೇಕು. ಎಂತಾದ್ರೂ ಒಂದು ಬ್ಯಾಡ್ ಸಿಚುವೇಶನ್ಸ್ ಅಲ್ಲಿ ನಮಗೆ ರಿಸಲ್ಟ್ ಅಂದ್ರೆ ಒಂದು ನಿರ್ಧಾರ ತಗೊಳಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನೀವು ತಾಯಿ ಚಂದ್ರಘಟ್ಟನ ನೆನಪಿಸ್ಕೊಳ್ಳಿ. ಆಗ ದೇವ್ರು ನಿಮ್ ಮನ್ಸಲ್ಲಿ ಒಂದು ಒಳ್ಳೆ ನಿರ್ಧಾರನ ಕೊಟ್ಟೇ ಕೊಡ್ತಾರೆ. ನಿಮ್ ಹೃದಯದ ಮೇಲೆ ಕೈ ಇಟ್ಕೊಂಡು ಒಮ್ಮೆ ಯೋಚನೆ ಮಾಡಿ, ನೀವು ಗುರಿ ತಲುಪೋದನ್ನ ಯಾರು ಕೂಡ ತಡೆಯಕ್ಕಾಗಲ್ಲ. ಸೊ ನಾನೀಗ ಹೇಳಿದ್ದೀನಿ ರೀಡಿಂಗ್, ಖಂಡಿತವಾಗ್ಲೂ ಅನಾಲಿಸಿಸ್ ಮಾಡ್ಕೊಂಡು ನೀವು ನೋಡಿ ಯೋಚನೆ ಮಾಡಿ. ಸೊ ನವರಾತ್ರಿಯ ಮೂರನೇ ದಿನದ, ದಸರಾ ಹಬ್ಬದ ಮೂರನೇ ದಿನದ ಶುಭಾಶಯಗಳನ್ನ ನಮ್ಗೆ ಹೇಳ್ತಾ, ಸೊ ನಾಳೆ ಮತ್ತೆ ನಾನು ತಾಯಿಯ ಮತ್ತೊಂದು ಅವತಾರದ ಬಗ್ಗೆ ರೀಡಿಂಗ್ ನ ಮಾಡ್ತೀನಿ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕಾಯ್ತಾ ಇರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ Archana P Siri YouTube channel ನ ಖಂಡಿತವಾಗ್ಲೂ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Wazee na vijana, leo tunajionea ulimwengu si kama wajana, mengi yanatokea hasi mpaka na chanya, uzinifu, chafu, shenzi, tabia.